ನಾನು ಮುಕ್ತಾಯ ಮಾಡಕ್ ಮೊದಲು I T B T ಕಂಪ್ನಿಯಲ್ಲಿ ನಾನೂನು ಸಚಿವನು ಅಂತ ಹೇಳ್ತಾರೆ ಯಾರೋ ಪ್ರಿಯಾಂಕ್ ಖರ್ಗೆ ಅವರು. ಆದ್ರೆ ಟೊಯೋಟಾ ಎಲೆಕ್ಟ್ರಾನ್ ಎಲೆಕ್ಟ್ರಿಕಲ್ ಕಾರ್ದು ಇಪ್ಪತ್ತೈದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿ ಇಲ್ಲಿ ಕಂಪ್ನಿ ಮಾಡ್ಬೇಕಂತಿದ್ರು. ಈ ಕಂಪ್ನಿಯಲ್ಲಿ ಸುಮಾರು ಮೂವತ್ ಸಾವಿರ ಜನ ಕೆಲಸ ಸಿಗ್ತಾ ಇತ್ತು. ಈ ಯೋಗ್ಯತೆಗೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರ, ಇವರ ಅಧಿಕಾರಿಗಳು ಅವ್ರು ಕೇಳ್ತಾ ಇದ್ದಂತ ಕಮಿಷನ್, ಇದನ್ನ ಕೊಡಕ್ಕಾಗದೆ ಅವ್ರು ಬೇರೆ ಕಡೆ ಹೋಗಿರ್ತಕ್ಕಂಥ ಒಂದು ಉದಾಹರಣೆ ಇದೆ. ಅದೇ ರೀತಿಯಲ್ಲಿ ಇನ್ಫೋಸಿಸ್ ಹೊಸ ಸಂಸ್ಥೆ ಕರ್ನಾಟಕದಲ್ಲಿ ಮಾಡ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಜಮೀನ್ ರೇಟ್ಗಳು ಇವ್ರು ಹೇಳ್ತಾ ಇರ್ತಕ್ಕಂಥದನ್ನ ನೋಡಿ ಆ ಜಮೀನ್ ರೇಟ್ಗಳು ನಾವು ಕೊಡಕ್ಕಾಗಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಹೈದರಾಬಾದ್ ಅಲ್ಲಿ ನಾವು ಅದನ್ನ ಫ್ರೀಯಾಗಿ ಕೊಡ್ತೀರಿ ಬನ್ರಿ ಅಂತ ಹೇಳ್ಬಿಟ್ಟು ಕರೆದಿದ್ದಕ್ಕೆ ಅವರು ಇನ್ಫೋಸಿಸ್ ಅವರು ಅಲ್ಲಿ ಹೋಗಿದ್ದಾರೆ. ಅದೇ ರೀತಿಯಲ್ಲಿ ಆಪಲ್ ಕಂಪ್ನಿ ನಮ್ಮಲ್ಲಿ ಇವತ್ತೇನು ಟಾಟಾ ಅವರು ತಗೊಂಡಿದ್ದಾರೆ, ಅದ್ರದ್ದು ಇನ್ನೂ ಒಂದು ಬ್ರಾಂಚ್ ಮಾಡ್ಬೇಕು, ಎಷ್ಟು ಕೊಡ್ಬೇಕು ಒಂದ್ ಎಕರೆ ಜಮೀನಿಗೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಒಂದ್ ಎಕರೆಗೆ ಇವ್ರಿಗೆ ಎರಡು ಕೋಟಿ ಕೇಳಿದ್ದಾರೆ. ಅದೇ ನಾವು ಹಿಂದೂಪುರದ ಹತ್ರ ಹೋದಂತ ಸಂದರ್ಭದಲ್ಲಿ ಒಂದು ಕಾರ್ದು ಕಂಪ್ನಿ ಇದೆ, ಕಿಯಾ ಕಂಪ್ನಿ, ಅವರು ನಮ್ ಕರ್ನಾಟಕದಲ್ಲಿ ನಾವು ಮಾಡ್ಬೇಕಂತ ಸಂದರ್ಭದಲ್ಲಿ ಬಂದಾಗ ಜಮೀನ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ನಾವು ಫ್ರೀಯಾಗಿ ಕೊಡ್ತೀರಿ, ಫ್ರೀಯಾಗಿ ಕರೆಂಟ್ ಕೊಡ್ತೀರಿ ಅಂತ ಹೇಳಿದ್ ಅಲ್ಲಿಗೋಯ್ತು. ಅದೇ ರೀತಿಯಲ್ಲಿ ಟಾಟಾ ಅವ್ರಿಗೆ ಇವ್ರೇನು ಎರಡು ಕೋಟಿ ಒಂದ್ ಎಕರೆಗೆ ಅಂತ ಹೇಳ್ಬಿಟ್ಟು ಹೇಳಿ ಕೇಳಿದ್ರು ನಮ್ ಕೋಲಾರಲ್ಲಿ ಸರ್ಕಾರದವರು, ಇವರು ತಮಿಳ್ನಾಡಿಗೆ ಹೋದ್ರು. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಖ್ಯಾತ ಉದ್ಯಮಿ ಮೋಹನ್ ದಾಸ್ ಪೈ ಅವರು ಕರ್ನಾಟಕದಲ್ಲಿರುವಂತಹ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಹೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ರೆ ಕರ್ನಾಟಕ ರಾಜ್ಯ ಸೆಮಿ ಕಂಡಕ್ಟರ್ ಕರ್ನಾಟಕ ಅಲ್ಲ ಅನ್ನೋ ಹೇಳಿ ಎಲ್ಲಾರ್ಗು ಗೊತ್ತಾಗಿರೋದ್ರಿಂದ ಇಲ್ಲಿ ಯಾವುದೇ ಕಾರ್ಖಾನೆಗಳು ನಾವು ಮಾಡ್ಬೇಕಂತ ಬಂದ್ರೇನು ಇದರಲ್ಲಿ ಯಾವುದೇ ರೀತಿಯಾದಂತ ನಮ್ಗೆ ಇದು ಸರ್ಕಾರ ಸಿಕ್ಕಲ್ಲ, ಈ ಮಂತ್ರಿಗಳಿಗೆ ನಾವು ದುಡ್ಡು ಕೊಡಕ್ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಎಲ್ಲಾ ಕಂಪ್ನಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ವಲಸೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ರಿ. ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಯುವಕರಿಗೆ ನಾವು ಎರಡ್ ಸಾವಿರ ಕೊಡ್ತೀರಿ ಅಂತ ಹೇಳಿದ್ರು ಪಿ ಯು ಸಿ ಅವ್ರಿಗೆ, ಮೂರ್ ಸಾವಿರ ಕೊಡ್ತೀರಿ ಅಂತ ಹೇಳಿದ್ರು ಡಿಗ್ರಿವರೆಗೆ. ನಮ್ಮಲ್ಲಿ ಇರ್ತಕ್ಕಂಥ ಮಾಧ್ಯಮ ಮಿತ್ರರು ಡಿಗ್ರಿಗಳು ಓದಿರೋ ಸುಮಾರು ಜನ, ಅವ್ರು ಎಷ್ಟು ಜನಕ್ಕೆ ಇಲ್ಲಿ ಮೂರ್ ಸಾವಿರ ಬರ್ತದೆ? ಪಿ ಯು ಸಿ ಓದಿರೋ ನಮ್ಮಲ್ಲಿ ಎಷ್ಟೊಂದ್ ಜನ ಇದ್ದಾರೆ, ಅವ್ರಿಗೆ ಎಷ್ಟ ಎಷ್ಟು ಜನಕ್ಕೆ ಎರಡ್ ಸಾವಿರ ಬರುತ್ತೆ? ಯಾವ್ದು ಹಣ ಬರ್ತಾ ಇಲ್ಲ. ಇಲ್ಲಿ ಏನಿದ್ರೇನು ಘೋಷಣೆ ಅಷ್ಟೇ, ಕಾಸುಗಳು ಯಾವುದೇ ಅಕೌಂಟ್ಗೆ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ಕರ್ನಾಟಕದ ಡೆವಲಪ್ಮೆಂಟ್ ಅನ್ನೋದು ಹೀನಾಯ ಸ್ಥಿತಿಯಲ್ಲಿದೆ. ಅದಕ್ಕೋಸ್ಕರ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಿಂದ ಅತಿ ಶೀಘ್ರದಲ್ಲಿ ಈ ಸರ್ಕಾರ ಬೀಳಬೇಕು. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಎನ್ ಡಿ ಎ ಅಧಿಕಾರಕ್ಕೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿ ಗ್ರಾಮಗಳಲ್ಲೂ ನಾವು ಹೋರಾಟಗಳು ಮಾಡೋದ್ರ ಮುಖಾಂತರ, ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ರೈತ ಮೋರ್ಚಾ ಇರ್ಬೋದು, ಎಸ್ ಸಿ ಮೋರ್ಚಾ ಇರ್ಬೋದು, ಒ ಬಿ ಸಿ ಮೋರ್ಚಾ ಇರ್ಬೋದು, ಮಹಿಳಾ ಮೋರ್ಚಾ ಇರ್ಬೋದು, ಪೇರೆಂಟ್ ಬಾಡಿ ಇರ್ಬೋದು, ಎಸ್ ಟಿ ಮೋರ್ಚಾ ಇರ್ಬೋದು, ಪ್ರತಿಯೊಂದು ಎಸ್ ಸಿ ಮೋರ್ಚಾ ಪ್ರತಿಯೊಂದನು ಇವತ್ತು ಕೆಲಸ ಮಾಡ್ತಾ ಇದ್ದು ಕರ್ನಾಟಕ ರಾಜ್ಯದ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನ ಪ್ರತಿಯೊಬ್ಬರಿಗೂ ಮುಟ್ಸಂತ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನ್ನ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಏನಾದ್ರು ಕ್ವಶನ್?